ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಒಂದು ಹತ್ತು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು ಬೆಳಗಿನ ಜಾವ ಸುಮಾರು ಒಂದು ಹತ್ತು ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಂದರೆ, ನಮ್ಮ ಒಂದು ಸಬ್ಸ್ಕ್ರೈಬರು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ಕುರಿಗಳೇ ನಾವು ಮಾರಾಕಿದ್ದೀರಾ, ಈಗ ನಿಮ್ಮ ಶೆಡ್ ಹೇಗಿದೆ ಮತ್ತು ನಿಮ್ಗೆ ಏನು ಅನಿಸ್ತಾ ಇದೆ ಅಂತ ಒಂದು ಕಮೆಂಟ್ ಮಾಡಿದರು. ಓಕೆ, ನಮ್ಗೆ ಏನು ಅನಿಸ್ತಾ ಇದೆ ಅಂತ ಅವ್ರಿಗೂ ಕೂಡ ತೋರಿಸೋಣ, ನಮ್ಮ ಶೆಡ್ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸೋಣ ಅಂದ್ಬಿಟ್ಟು ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಅಂದರೆ ನಮಗೂ ಸ್ವಲ್ಪ ಬೇಜಾರು ಹಾಗೆ ಆಗುತ್ತೆ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಅವತ್ತೇನೋ ಈ ಥರ ಹೇಳಿದ್ರು, ಅಂದರೆ ಅವತ್ತು ವ್ಲಾಗ್ ಮಾಡಿದಾಗ ಕುರಿಗಳನ್ನ ಮಾರಾಕಿದ್ದೀವಿ ಅಂತ. ಮತ್ತು ನಮಗೆ ಹೇಗೆ ಅನಿಸುತ್ತೆ, ಹೇಗಿದ್ದೀರಾ ಈಗ ಅಂತ ಅವರೊಂದು ಪ್ರಶ್ನೆ ಮಾಡಿದ್ರು. ಓಕೆ, ಅವ್ರಿಗೂ ಕೂಡ ಇವತ್ತು ನಮ್ಮ ಬೋನ್ನ ತೋರಿಸೇ ಬಿಡೋಣ ಅಂದ್ಬಿಟ್ಟು ಈಗ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಕುರಿ ಶೆಡ್ಗೆ ಹೋಗಿ ನಮಗೆ ಹೇಗಂತ ಹೇಗನ್ನಿಸ್ತಾ ಇದೆ ಆ ಒಂದು ಖಾಲಿ ಬೋನುಗಳನ್ನ ನೋಡಿದ್ರೆ ನಮ್ಗೇನು ಅನ್ಸುತ್ತೆ ಪ್ರತಿಯೊಂದು ಕೂಡ ಹಿಂಬಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ನಂದೇನಂತ ಹೇಳ್ಕೊಳೋ ಒಂದು ಹೈಟೆಕ್ ಶೆಡ್ ಏನಲ್ಲ, ಲಕ್ಷ ಲಕ್ಷ ನಾನೇನು ಖರ್ಚು ಮಾಡಿಲ್ಲ, ಅದು ನಂದೇ ಬೇರೆ ಥರ ಇತ್ತು. ಅಂದರೆ ಸುಮ್ಮನೆ ಒಂದು ನಾನು ಕುರಿ ಮೇಯಿಸ್ಬೇಕು, ಮೇಕೆ ಮೇಯಿಸ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದು. ಅದು ಎಲ್ಲೆಲ್ಗೋ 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 step by step step by step ಎತ್ಕೊಂಡು ಹೋಯ್ತು. ಮತ್ತು ರಾಕೆಟ್ ಹೋದಂಗೆ ಹೋಯ್ತು, ಮತ್ತು ರಾಕೆಟ್ ಇಳ್ದಂಗೆ ಕರೆಕ್ಟಾಗಿ ಇಳಿದ್ಬಿಡ್ತು, ಲ್ಯಾಂಡ್ ಆಗ್ಬಿಡ್ತು. ಓಕೆ, ನನ್ನ ಸಿಂಪಲ್ ಶೆಡ್ ಬಂದಿದೆ. ಅಂದರೆ ಸಿಂಪಲ್ ಶೆಡ್ಡು ಅತಿ ಕಡಿಮೆ ಖರ್ಚಿನಲ್ಲಿ ನಾನು ಮಾಡ್ಕೊಂಡಿರೋ ಒಂದು ಶೆಡ್ ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ಬೋನಲ್ಲಿ ಕುರಿಗಳು ಇಲ್ಲ. ಯಾಕಂತ ಹೇಳಿದ್ರೆ ವಿಷಯ ನಿಮ್ಗೆ ಮೊದಲೇ ಗೊತ್ತು, ಕುರಿಗಳನ್ನೆಲ್ಲ ಮಾರಾಕಿದ್ದೀನಿ. ಮೊದಲು ಈ ಥರ ಒಂದು ತೋರಿಸ್ಬಿಟ್ರೆ ಮೊದಲು ಈ ಥರ ಏನಾದ್ರು ತೋರಿಸ್ಬಿಟ್ರೆ ನಮ್ಮ ಕುರಿಗಳೇನಾದ್ರು ನಿಂತ್ಕೊಂಡಿರೋದು, ಮಲ್ಕೊಂಡಿರೋದು ಅಥವಾ ಮೇ ಮೇಯ್ತಾ ಇರೋದು ಈ ಥರ ಕಾಣಿಸ್ತಾ ಇತ್ತು. ಆದರೆ ಈಗ ಬಂದು ಎಲ್ಲ ಖಾಲಿ ಖಾಲಿ. ಅಂದರೆ ನಮ್ಮ ತೋಟದಲ್ಲಿ, ನಮ್ಮ ಕುರಿ ಶೆಡ್ಡಲ್ಲಿ ಇವತ್ತು ಯಾವುದೇ ರೀತಿಯಾಗಿ ಕುರಿಗಳು ಇಲ್ಲ. ಅಂದರೆ ಕುರಿಗಳು ಇಲ್ದಿರ ಆಗೋಗಿದೆ. ಅಂದರೆ ಇಷ್ಟು ಮಾತ್ರ ಯಾವಾಗಾದರೂ ನಾನು ಕ್ಯಾಮ್ರಾನ ಎತ್ಕೊಂಡಾಗ ಈ ಥರ ನಿಮಗೆ ತೋರಿಸಿದಾಗ ಲೈನಾಗಿ ಕಾಣಿಸ್ತಾ ಇತ್ತು. ಆದರೆ ಈಗ ಬಂದು ಎಲ್ಲ ಖಾಲಿ ಖಾಲಿ ಆಗ್ಬಿಟ್ಟಿದೆ. ಅಂದರೆ ಅವುಗಳು ಹೋಗೋದ್ರಿಂದ ಸ್ವಲ್ಪ ಬೇಜಾರಾಗಿ ಆಗುತ್ತೆ. ಏನಂದ್ರೆ ಹೇಳಿದ್ರೆ ಅಷ್ಟು ಬೇಜಾರಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರನ್ನ ಮರ್ಸೋದಕ್ಕೆ ಇವ್ರಿದಾರಲ್ವಾ, ನಮ್ಮ ಮೈಲಾರಿ ಇದ್ದಾನೆ, ನಮ್ಮ ಭೀಮಾ ಇದ್ದಾನೆ, ಮತ್ತು ಈ ಕಡೆ ನೀವು ನೋಡ್ತಾ ಇರೋದು ಮಂಗ್ಲಿ ಇದ್ದಾಳೆ, ಮತ್ತು ಈ ಕಡೆ ಒಂದು ಮ್ಯಾಕೆ ಇದೆ. ಅದನ್ನ ಯಾಕಪ್ಪ ಮ್ಯಾಕೆ ಅಂತ ಕರಿತಾ ಇದ್ದೆ, ಅವಾಗೇನು ಹೆಸರಿಟ್ಟಿಲ್ಲ ಅನ್ಕೊಳ್ಬೋದು. ಅದಕ್ಕೆ ಯಾವುದೇ ರೀತಿಯಾಗಿ ನಾನು ಹೆಸರೇ ಇಡ್ಲಕ್ಕಾಗಿಲ್ಲ, ಅದೇನನ್ನೋದು ಗೊತ್ತಿಲ್ಲ. ಬೇರೆ ಇವಳಿಗೆ ಮಾತ್ರ ಮಂಗ್ಲಿ ಅಂತ ಇಕ್ಕಿದ್ದೀನಿ, ಇದು ಹೆಣ್ಣದು, ಇದಕ್ಕೆ ಮಂಗ್ಲಿ ಅಂತ ಇಕ್ಕಿದ್ದೀನಿ. ಇವರೆಲ್ಲ ಇದ್ದಾರೆ ಜೊತೆಗೆ. ಮತ್ತು ಈ ಕಡೆ ಒಂದು ಎರಡು ಕುರಿಗಳಿದ್ದಾವೆ, ಅಂದರೆ ಈ ಕಡೆ ಒಂದು ಇಬ್ರು ಇದ್ದಾರೆ. ಇದೆಲ್ಲ ದೇವ್ರಿಗೆ ಬಿಟ್ಟಿರೋದು ನಾವು, ಎರಡು ಕುರಿಗಳು ಕೂಡ ನಾವು ದೇವ್ರಿಗೆ ಬಿಟ್ಟಿರೋದು. ಇದು ಯಾವುದೇ ರೀತಿಯಾಗಿ ನಾವು ಮಾರಂಗಿಲ್ಲ.
ಈ ಕಡೆ ನಿಮಗೆ ಕರಿಮೂತಿ, ಇವನ್ ಬಂದು ಇದು ಬಂದು ಮುನೇಶ್ವರನ್ಗೆ, ಅದು ಕರಿಮೂತಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದು ಬಂದು ಕಾಟೇರಮ್ಮನ್ಗೆ, ಅಂದ್ರೆ ದೇವ್ರಿಗೆ ಬಿಟ್ಟಿರೋದು. ಇದು ಯಾವುದೇ ರೀತಿಯಾಗಿ ನಾವು ಕುರಿಗಳನ್ನ ಸೇಲ್ ಮಾಡೋದು ಇಲ್ಲ, ಅಂದ್ರೆ ಇದು ದೇವ್ರಿಗೆ ಬಿಟ್ಟಿರೋದು. ಇವರಿಬ್ಬರು ಮಾತ್ರ ಕುರಿಗಳನ್ನೋದು ಇದಾರೆ, ನಮ್ಮ ಮ್ಯಾಕೆಗಳು ಇದಾವೆ ಅಷ್ಟೇ. ಅಂದ್ರೆ ಇವ್ರಿರೋದ್ರಿಂದ ಅದನ್ನ ಸ್ವಲ್ಪ ನಾನು ಮರಿಬೋದು, ಅಂದ್ರೆ ಇವುಗಳಿರೋದ್ರಿಂದ ಸ್ವಲ್ಪ ನಾನು ಅವುಗಳನ್ನ ಮರಿಬೋದು. ಆ ಇವ್ರ ಜೊತೆ ನಾನು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ಕೊತೀನಿ, ಅವುಗಳನ್ನ ಸ್ವಲ್ಪ ಮರ್ತಂಗಿರ್ತೀನಿ. ಆದ್ರೂ ಏನಂತ ಹೇಳಿದ್ರೆ ಈ ಒಂದು ಬೋನ್ನ ನೋಡಿದ್ರೆ ಸ್ವಲ್ಪ ಖಾಲಿ ಖಾಲಿ ಅಂದಾಗ ಸ್ವಲ್ಪ ಬೇಜಾರಾಗುತ್ತೆ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಟೈಮ್ ಅಂತಾರಲ್ವಾ, ಆ ಒಂದು ಟೈಮ್ ಬಂದಾಗ ಪ್ರತಿಯೊಂದು ಕೂಡ ಹೋಗ್ಲೇಬೇಕಾಗುತ್ತೆ. ಅಂದ್ರೆ ನನ್ನ ಒಂದು ಪ್ಲ್ಯಾನೇ ಬೇರೆ ಇತ್ತು, ನಾನು ತುಂಬ ಕುರಿಗಳು ಮೇಯಿಸ್ಬೇಕು, ಸುಮಾರು ಒಂದು ಐವತ್ತು ಕುರಿನಾದರೂ ನಾನು ಮೇಯಿಸ್ಬೇಕು ಅನ್ನೋ ಒಂದು ಆಸೆ ನನ್ನಲ್ಲಿತ್ತು. ಆದರೆ ಆಸೆ ಅದೇ ರೀತಿಯಾಗಿ ಫಸ್ಟ್ನೇ ವರ್ಷ ಎರಡನೇ ವರ್ಷ ನನಗೇನೋ ಪರವಾಗಿಲ್ಲ, ಕುರಿಗಳಲ್ಲಿ ಒಳ್ಳೆ ಲಾಭನೇ ತಂದುಕೊಡ್ತು. ಆದರೆ ಈ ಸರಿ ಬಂದು ಲಾಭ ಇಲ್ಲ. ಯಾಕಂತ ಹೇಳಿದ್ರೆ ಅತಿ ಹೆಚ್ಚು ಕುರಿ ಸಾಕಾಣಿಕೆಯಾಗಿ ಕುರಿಗಳು ಕುರಿಗಳು ವ್ಯಾಪಾರ ಇಲ್ಲ. ಅಂದರೆ ಕುರಿಗಳು ವ್ಯಾಪಾರ ಇಲ್ಲ, ಆದರೆ ಮಟನ್ ರೇಟ್ ಮಾತ್ರ ಅದೇ ರೀತಿಯಾಗಿದೆ. ಅಂದರೆ ನನಗೆ ಕುರಿಗಳಂದರೆ, ಮ್ಯಾಕೆಗಳಂದರೆ, ಮೂಕ್ ಪ್ರಾಣಿಗಳಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನೋಡಿ, ನಾನೇನು ಅವನ್ನ ಎಳ್ಕೊಂಡು ಬಂದು ನಾನು ಈ ಕಡೆ ಇಟ್ಕೊಂಡಿಲ್ಲ, ಬೋನಿಂದ ಅವನ ತಲೆ ಎತ್ಕೊಂಬಂದು ನಾನೇನು ಈ ಥರ ಇಟ್ಕೊಂಡಿಲ್ಲ, ಕೈಯಾಗಿ ಇಟ್ಕೊಂಡಿಲ್ಲ. ಆದರೆ ನಾನು ಸುಮ್ಮನೆ ಹಿಂಗೆ ಕೈ ಇಟ್ಕೊಂಡಿದ್ದೆ, ಅವನೇ ಆಗ ಅವನೇ ಬಂದ ಅಲ್ವಾ. ನೋಡಿ, ನನ್ನ ನನ್ನ ಪಾಡಕ್ಕೆ ನನ್ನ ಕೈ ಸುಮ್ಗೆ ಇದೆ, ಅವ್ನು ನೋಡ್ಕೊಳ್ಳಿ ಹಂಗೆ ನನ್ನ ಕೈನೇ ಏನೇನು ಮಾಡ್ತಾನೆ ನೋಡ್ಕೊಳ್ಳಿ. ಅಂದರೆ ನನ್ನನ್ನು ಉಜ್ಜು, ನನ್ನನ್ನು ನೀವು ಅನ್ನೋ ಒಂದು ಮಾತದು. ಅಂದರೆ ಮೂಕ್ ಪ್ರಾಣಿಗಳಂತೀವಿ, ಬಾಯಿ ಮಾತೊಂದಿಲ್ಲ, ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅಂದರೆ ಅವನ ತಲೆ ಎತ್ಕೊಂಬಂದು ಆಚೆ ಕಡೆ ಇಕ್ಕಿರೋ ಉದ್ದೇಶನೇ ಇಷ್ಟು. ಯಾಕಂತ ಹೇಳಿದ್ರೆ ನನ್ನ ಉಜ್ಜು, ನನ್ನ ಮಾಲಿಶ್ ಮಾಡು ಅನ್ನೋ ಒಂದು ಆ, ಮಾತು ಅದು. ಆ ಒಂದು ಮಾತು ಏನಂತ ಹೇಳಿದ್ರೆ, ನಾನು ಮೂಕ್ ಪ್ರಾಣಿಗಳ ಹತ್ರ ತುಂಬಾನೇ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಅವುಗಳನ್ನ ಮಾಲಿಶ್ ಮಾಡೋದಿರ್ಬೋದು, ಅವುಗಳನ್ನ ತೊಳೆಯೋದಿರ್ಬೋದು, ಅವುಗಳ ಜೊತೆ ಪ್ರೀತಿ ಮಾಡೋದಿರ್ಬೋದು, ಪ್ರತಿಯೊಂದು ಕೂಡ ನನಗೆ ತುಂಬಾ ಇಷ್ಟ. ಬರೇ ಮನುಷ್ಯರಲ್ಲ ಕಣ್ರಿ ಪ್ರೀತಿ ಮಾಡೋದು, ನಮ್ಮಂಥವ್ರು ಪ್ರಾಣಿಗಳನ್ನೂ ಕೂಡ ನಾವು ಲವ್ ಮಾಡ್ತೀವಿ. ಹೇಳ್ಬೇಕಾದ್ರೆ ಪ್ರಾಣಿಗಳನ್ನೂ ಕೂಡ ನಾನು ಲವ್ ಮಾಡ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿ ಅವುಗಳು ನಮ್ಮ ಹತ್ರ ಇರುತ್ತೆ. ಇವಾಗ ನೋಡಿ, ಈ ಆ ಕಡೆ ಇದಾರಲ್ವಾ, ಸುಮ್ಗೆ ಹಂಗೆ ಗೇಟ್ ತೆಗಿತೀನಿ, ಎಷ್ಟು ಚೆನ್ನಾಗಿ ಬರ್ತಾರೆ ಗೊತ್ತಾ. ಬರ ಇಲ್ಲಿ, ಬಾ, ಬಾರೋ, ಹೋಯ್ ಬಾ. ಅಂದ್ರೆ ನನ್ನ ಕೈಯಲ್ಲಿ ಸೆಲ್ಫಿ ಸ್ಟಿಕ್ ಇದೆ, ಏನೋ ಕಡ್ಡಿ ಎತ್ಕೊಂಡಿದ್ದಾನೆ ಇವತ್ತು ನಾನು ಹೊಡೆಯೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ದೂರ ಇದ್ದಾನೆ, ಇಲ್ಲಾಂದ್ರೆ ಕಂಪ್ಲೀಟಾಗಿ ಹತ್ರ ಬಂದಿರೋನು ಅಲ್ವೇನಾ. ಬರ ಇಲ್ಲ, ಬಾ, ಅದು ಸೆಲ್ಫಿ ಸ್ಟಿಕ್ಕು ನೀನು ಹೊಡೆಯೋ ಕಡ್ಡಿ ಅಲ್ಲ, ಬಾ ಮನು, ಬಾ ಮೋ, ಬರಲು ಬರ. ಅಯ್ಯೋ, ನೀನು ಯಾಕೆ ಕೊಡಿಲ್ಲ ನಾನು?
ಹಾ, ನೀನ್ ಯಾಕೆ ಹೊಡಿಲಿ ಅಲ್ವಾ? ಓಕೆ, ಅಂದ್ರೆ ಈ ರೀತಿಯಾಗಿ ಬರ್ತಾನೆ, ಈ ರೀತಿಯಾಗಿ ಇಷ್ಟೊತ್ತಿಗೆ ಅಂದ್ರೆ ನನ್ನ ಕೈಯಲ್ಲಿ ಸೆಲ್ಫಿ ಸ್ಟಿಕ್ ಇದೆ, ಅದನ್ನ ಕಡ್ಡಿ ಅನ್ಕೊಂಡ್ಬಿಟ್ಟಿದ್ದಾನೆ. ನಾನೇನೋ ಹೊಡ್ಯಾಕೆ ಏನಾನ ಬಂದಿದ್ದಾನೋ ಅಂತ ಅವನು ಭಯ ಬಿದ್ದಿದ್ದಾನೆ ಇವನು. ಅಂದ್ರೆ ಅವ್ನು ಬಂದು ಅಷ್ಟು ಮೆಚ್ಚುಗೆ ಇಲ್ಲ, ಇವನು ಬಂದು ಸಿಕ್ಕಾಪಟ್ಟೆ ಮೆಚ್ಚುಗೆ ಇದ್ದಾನೆ. ಒಂಥರ ಮಗು ಥರ ಅಂತಾನೆ ಹೇಳ್ಬೋದು ಅಲ್ವೇನಾ? ಅಲ್ವಾ? ನೋಡಿ ನನ್ನ ಮಗನ ಏನು ಅದೃಷ್ಟ ಮಾಡಿದ್ಯಾ, ನೀನು ಕೂಡ ಯೂಟ್ಯೂಬಲ್ಲಿ ಬರ್ತೀಯೋ ಅಂದ್ರೆ ಇವನಿಗೂ ಕೂಡ ಯಾವುದೇ ರೀತಿಯಾಗಿ ಹೆಸರಿಟ್ಟಿಲ್ಲ. ಆ ಇದೇ ರೀತಿಯಾಗಿ ಬಂದು ಮಾತಾಡ್ಸೋದು ಗೀತಾಡ್ಸೋದು ಇದೇ ರೀತಿಯಾಗಿ ಕಾಮನ್ ನಡೀತಾನೆ ಇರುತ್ತೆ. ಅಂದ್ರೆ ನಮ್ಗಂತೂ ಸ್ವಲ್ಪ ಬೇಜಾರಾಗಿ ಆಗುತ್ತೆ. ಹ್ಮ್. ಇಷ್ಟು ದಿನ ಆ ಒಂದು ಬೋನಲ್ಲಿ ಕುರಿಗಳನ್ನ ನೋಡಿ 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 ಇವತ್ತು ಖಾಲಿ ಬೋನ್ ನೋಡ್ಬೇಕಂದ್ರೆ ಎಂಥವ್ರಿಗೂ ಕೂಡ ಬೇಜಾರಾಗೇ ಆಗುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ. ಅಂದ್ರೆ ನಮ್ಮ ಒಂದು ಉದ್ದೇಶನೇ ಬೇರೆ ಇತ್ತು, ನನ್ನ ಒಂದು ಪ್ಲ್ಯಾನೇ ಬೇರೆ ಇತ್ತು. ಸುಮಾರು ಒಂದು ಐವತ್ತು ಕುರಿ ಆದರೂ ನಾನು ಮೇಯಿಸ್ಬೇಕು, ಅದರಲ್ಲಿ ವರ್ಷಕ್ಕೆ ಒಂದಷ್ಟು ಟರ್ನ್ ಓವರ್ ಆಗಬೇಕು, ಅದರಲ್ಲೇ ಒಂದಷ್ಟು ಸಂಪಾದನೆ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಆದರೆ ಎಲ್ಲರೂ ಅದೇ ರೀತಿಯಾಗಿ ಮಾಡಿ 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 ಇವತ್ತು ಕುರಿ ಆ, ಕಿ ಕುರಿಗಳನ್ನ ಮ್ಯಾಕೆಗಳನ್ನ ಯಾರು ಕೂಡ ಕೇಳ್ದಿರ ಆಗ್ಬಿಟ್ರು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಆ ಫೀಲ್ಡ್ನ ನಾನು ಕೂಡ ಬಿಡೋಣ ಅಂತ ನಾನು ಡಿಸೈಡ್ ಮಾಡಿಬಿಟ್ಟು ಬಿಟ್ಬಿಟ್ಟೆ. ಇಲ್ಲಂತ ಹೇಳಿದ್ರೆ ಮ್, ಇಲ್ಲಂದಿದ್ರೆ ನನ್ನ ಒಂದು ಪ್ಲ್ಯಾನೇ ಬೇರೆ ಇತ್ತು. ಹೈಟೆಕ್ ಶೆಡ್ ಮಾಡಬೇಕು, ಮತ್ತು ಅದರಲ್ಲಿ ಒಂದು ಐವತ್ತು ಕುರಿ ಮೇಯಿಸ್ಬೇಕು, ಅದರಲ್ಲೂ ಒಳ್ಳೆ ಲಾಭ ತೆಗಿಬೇಕು ಅಂತ ನನಗೂ ತುಂಬ ಆಸೆ ಇತ್ತು. ಓಕೆ, ಏನು ಮಾಡೋಕ್ಕಾಗಲ್ಲ, ಅಂದ್ಕೊಂಡಂಗೆಲ್ಲ ಆಗ್ಬಿಟ್ರೆ ನಮ್ಮನ್ನು ಹಿಡಿಯೋರು ಎಷ್ಟು ಜನ ಬೇಕು ಅಲ್ವಾ? ಅಂದರೆ ಒಂದೊಂದು ಟೈಮ್ ಒಂದು ಟೈ ಸುಮಾರು ಒಂದೆರಡು ಟೈಮ್ ಏನೋ ಪರವಾಗಿಲ್ಲ, ಒಳ್ಳೆ ಬಿಸ್ನೆಸ್ ಅಂತೂ ಆಯಿತು, ಆ ಬಿಸ್ನ ಒಳ್ಳೆ ಬಿಸ್ನೆಸ್ ಅಂತ ಆಯಿತು, ಒಳ್ಳೆ ದುಡ್ಡಂತೂ ಆಯಿತು. ಆದರೆ ಈ ಸರಿ ನಾನು ತುಂಬಾ ಸ್ವಲ್ಪ ಕಮ್ಮಿ ಆಯಿತು. ಓಕೆ, ಏನೂ ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ. ಅದಕ್ಕೂ ಪರವಾಗಿಲ್ಲ. ನನಗೇನಂತ ಹೇಳಿದ್ರೆ ದುಡ್ಡು ಹೋಯ್ತು ಅಂತ ನಂಗೆ ಚಿಂತೆ ಇಲ್ಲ, ಮೇಯಿಸಿದ್ದೀನಿ ಅನ್ನೋ ಒಂದು ಖುಷಿ ನನ್ನಲ್ಲಿ ಇದೆ. ಅಂದರೆ ನನಗೆ ಲಾಸ್ ಆಯಿತು, ನಾನು ಈ ಸರಿ ಲಾಸ್ ಆಗೋದೆ ಅನ್ನೋ ಒಂದು ಚಿಂತೆ ಇಲ್ಲ ನನಗೆ. ಏನಂದರೆ ನಾನು ಮೇಯಿಸಿರೋ ಒಂದು ಖುಷಿನೇ, ಏನಂದರೆ ಮೇಯಿಸಿದ್ದೀನಿ ಅನ್ನೋ ಒಂದು ಖುಷಿ ನನ್ನಲ್ಲಿದೆ, ಅಷ್ಟೇ ಸಾಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಅಂದರೆ ನಮ್ಮ ಶೆಡ್ ಇರೋದು ಖಾಲಿ ಖಾಲಿ ಇರೋದ್ರಿಂದ ನಮಗೂ ಸ್ವಲ್ಪ ಬೇಜಾರಾಗೇ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಓಕೆ, ಅದನ್ನೆಲ್ಲ ಮರಿಬೇಕು. ನೆಕ್ಸ್ಟ್ ಇನ್ನು ಬೇರೆ ಕೆಲಸ ಏನಿದೆ ಅಂತ ಮುಂದಾಗಿ ನೋಡಬೇಕು. ಅಂದರೆ ಒಂದು ಬಿಸ್ನೆಸ್ ಕೈ ಕೊಡ್ತಾ ಇನ್ನೊಂದು ಯಾವುದಾದ್ರೂ ನೆಕ್ಸ್ಟ್ ನಾವೇ ಹುಡ್ಕೊಡ್ಬೇಕಾ ಹುಡ್ಕೋಬೇಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ನೋಡಿ ಅವಾಗೆ ನಾನೇ ಹೇಳ್ಕೊಂಬಂದಿದ್ದೆ, ಇವತ್ತು ಅವ ಇವಾಗ ಅವನೇ ಬಂದು ನಾನು ಹಿಂದೆ ನೋಡಿ ಕೂದಲು ತಿಂತಾ ಇದ್ದಾನೆ ನೋಡ್ರಿ. ಈ ಥರ ಕೂದಲು ತಿನ್ನೋದು, ಕಿವಿಗಳು ಕಚ್ಚೋದು, ಬಟ್ಟೆ ಕಿತ್ಕೊಂಡು ತಿನ್ನೋದು, ಈ ರೀತಿಯಾಗಿ ಚೇಷ್ಟೆಗಳಂತೂ ಮಾಡೇ ಮಾಡ್ತಾನೆ ನೋಡಿ. ಲೇ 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 ಲೇ, ನಾನು ಕಿರೋದೇ ಒಂದು ಕಿವಿ ಕಣೋ, ಲೇ ಲೇ ಲೇ. <laughs> ಅಂದ್ರೆ ಒಂಥರ ಮಕ್ಕಳ ಥರ ನಾವು ಹೇಗೆ ಸಾಕ್ತಿರೋ ಆ ರೀತಿಯಾಗಿ ಪ್ರಾಣಿನ ತಗೊಂಡ್ ಬಂದೆ, ಮನೇಲಿ ಹಗ್ಗ ಹಾಕಿ ಕಟ್ಟಾಕ್ದೆ, ಮೇವಾಕ್ದೆ, ಅಷ್ಟೇ ಎಲ್ಲ ಕಣ್ರಿ. ಅವುಗಳ ಮೇಲೆ ಪ್ರೀತಿ ತೋರಿಸಿದ್ರೆ ಈ ಥರ ಚೇಷ್ಟೆಗಳು ನಮ್ಗಂತೂ ತುಂಬಾ ಚೆನ್ನಾಗಿ ಮಾಡೇ ಮಾಡ್ತಾರೆ. ಒಂದು ಮನೇಲಿ ಮಗು ಇಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ಕುರ್ಮರಿ ಸಾಕ್ರಿ, ಒಂದೇ ಒಂದು ಕುರ್ಮರಿನ ತಗೊಂಡ್ ಬಂದು ಅದನ್ನ ಮೆಚ್ಚುಗೆಯಾಗಿ ಸಾಕ್ರಿ. ಮಕ್ಳಿಲ್ಲ ಅನ್ನೋ ಒಂದು ಟೆನ್ಷನ್ನು ಯೋಚನೆ ನಿಮ್ಮಲ್ಲಿ ಇರೋದೇ ಇಲ್ಲ. ಲೇ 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 I I ಹ್ಮ್ ನೋಡಿ, ಕಿವಿ ಕಚ್ಕೊಂಡು ತಿಂದಾಕ್ಬಿಡ್ಬೇಕು ಅವ್ನು ಇವಾಗ. ಆ ರೀತಿಯಾಗಿ ಈ ರೀತಿಯಾಗಿ ಕೋತಿ ಚೇಷ್ಟೆ ಮಾಡ್ತಾನೆ ಇರ್ತಾನೆ. ಇವನಂತೂ ತುಂಬಾ ಚೆನ್ನಾಗಿದ್ದಾನೆ ಅಲ್ಲೋಡ. ಆ ಕಿವಿ ಬಿಟ್ಟ, ಈ ಕಿವಿ ಇಟ್ಕೊಂಡ. ಹ್ಮ್ ಯಾಕಪ್ಪ ಇವಾಗ ಹೋಗು, ತಿಂದಲ್ಲಿದೆಯಲ್ಲ ಮಲ್ಕೋಗು ಆರಾಮ್ಗ. ನೀರಿಡ್ತೀನಿ, ಹಾ ನೀರಿಡ್ತೀನಿ, ಆಮೇಲೆ ಹೋಗು ಮಲ್ಕೋಗು, ಹೋಗಿ ಜಿಜ್ಜಿ ಮಾಡೋಗು. ಏನಿವಾಗ ಮುತ್ತು ಕೊಡ್ಬೇಕು ನಿನ್ಕ? ಹ್ಮ್ ಹ್ಮ್ ಸಾಕಾ? ಹ್ಞೂ ಹೋಗು ಹೋಗ, ನೀನು ಕೊಡು, ನೀನೊಂದು ಕೊಡು, ಕೊಡ. ಹ್ಮ್ ಅದೇ ಕಿಸ್ಸು, ಅದೇ ಮುತ್ತು. <laughs> ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅಂದರೆ ನಮ್ಮ ಪ್ರಾಣಿಗಳ ಜೊತೆ ನಾನು ಇದೇ ರೀತಿಯಾಗಿ ಪ್ರತಿಯೊಂದು ಪ್ರಾಣಿ ಅಷ್ಟೇ ನಮ್ಮ ಮನೆಗೆ ಯಾವುದೇ ಆದರೂ ಬರಲಿ, ಇದೇ ರೀತಿಯಾಗಿ ಅವ್ರನ್ನ ಟೈಮ್ನ ಸ್ಪೆಂಡ್ ಮಾಡ್ತೀನಿ, ಇದೇ ರೀತಿಯಾಗಿ ಪ್ರೀತಿಯಿಂದ ನಾನು ನೋಡ್ಕೊತೀನಿ. ಅವು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನನ್ನ ಮೇಲೆ ಪ್ರೀತಿ ತೋರಿಸುತ್ತೆ. ಏನಂದರೆ ಕಿವಿ ಕಿತ್ಕೊಂಡು ತಿನ್ನೋದು, ಬಟ್ಟೆ ಕಿತ್ಕೊಂಡು ತಿನ್ನೋದು, ಗಡ್ಡ ಕಿತ್ಕೊಂಡು ತಿನ್ನೋದು, ಈ ರೀತಿಯಾಗಿ ಕೂದಲು ಕಿತ್ಕೊಂಡು ತಿನ್ನೋದು, ಈ ರೀತಿಯಾಗಿ ಮಾಡ್ತಾನೆ ಇರ್ತಾರೆ. ಅಂದರೆ ಅವು ಕೂಡ ಒಂಥರ ಮಕ್ಕಳಿದ್ದಂಗೆ ನಮಗೆ ಅಲ್ವಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆ ಥರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.